ಯಾರು ವಿನ್ ಆಗ್ಬೋದು ಅನ್ಸುತ್ತೆ ಈ ಸೀಸನ್?
ಇಲ್ಲ, ಅಷ್ಟು ಡಿಸರ್ವಿಂಗ್ ಕ್ಯಾಂಡಿಡೇಟ್ಸ್ ಯಾರೂ ಇಲ್ಲ ಬಿಡಿ.
ಹನುಮಂತು?
ಇಲ್ಲ, ಅವರು ಹೊರಗೊಂದು ಒಳಗೊಂದು ಆ ಥರ.
ಯಾರು ಗೆಲ್ಬೋದು ಅನ್ಸುತ್ತೆ?
ಇವರು ಮಂಜ ಗೆಲ್ಬೋದು ಅನ್ಸುತ್ತೆ, ಮಂಜು ಅವರು.
ತ್ರಿವಿಕ್ರಮು ವಿನ್ನರ್ ಅನ್ಕೊತೀವಿ, ಸೆಕೆಂಡ್ ಹನುಮಂತು, ಮೂರನೇವಳು ಮೋಕ್ಷಿತ ಅನ್ಕೊತೀವಿ.
ಮೋಕ್ಷಿತ ಓಕೆ, ಭವ್ಯ ಬರಬಾರ್ದು.
ಯಾಕೆ?
ತುಂಬ ಆ್ಯಟಿಟ್ಯೂಡು, ನನಗೆ ಇಷ್ಟನೇ ಆಗಲ್ಲ ಟೋಟಲಿ. ಅವಳು ಫೇಸ್ ಕಂಡ್ರೆ ನನಗಾಗಲ್ಲ.
ಹನುಮಂತು, ರಜತ್, ಮೋಕ್ಷಿತ ಅಷ್ಟೇ.
ಯಾರು ವಿನ್ ಆಗ್ಬೋದು ಅನ್ಸುತ್ತೆ ಈ ಸೀಸನ್?
ತ್ರಿವಿಕ್ರಮ್ ಇಲ್ಲ, ಮಂಜು ಅನ್ಸುತ್ತೆ.
ಹನುಮಂತು?
ಇಲ್ಲ, ಅವರು ಹೊರಗೊಂದು ಒಳಗೊಂದು ಆ ಥರ.
ಯಾಕೆ ಹಂಗನ್ಸ್ತು? ಅಲ್ಲ, ಬಾತ್ರೂಮ್.
ಅಂದರೆ ಅವರು ಅಷ್ಟು ಇನ್ನೋಸೆಂಟ್ ಅಲ್ಲ, ನೋಡೋ ಅಷ್ಟು ಇನ್ನೋಸೆಂಟ್ ಕಾಣಲ್ಲ ಅವ್ರು.
ಹಾ, ಓಕೆ. ಹುಡುಗಿರಲ್ಲಿ ಈ ಸರ್ತಿ ಯಾರಾದ್ರೂ ಗೆಲ್ತಾರೆ ಅನ್ಸುತ್ತೆ? ಯಾಕಂದ್ರೆ ತುಂಬಾ ಸೀಸನ್ ಇಂದ ಹುಡುಗಿರ್ ಗೆದ್ದೇ ಇಲ್ಲ.
ಇಲ್ಲ, ಅಷ್ಟು ಡಿಸರ್ವಿಂಗ್ ಕ್ಯಾಂಡಿಡೇಟ್ಸ್ ಯಾರೂ ಇಲ್ಲ ಬಿಡಿ.
ಓಕೆ. ವಿಕ್ರಮು ಮತ್ತೆ ಹನುಮಂತು, ಭವ್ಯ, ಮೋಕ್ಷಿತಾ, ಮಂಜಣ್ಣ ಇಷ್ಟು ಜನ ಫೈನಲ್ ಅಲ್ಲಿ ಇದ್ದಾರೆ. ಯಾರು ಗೆಲ್ಬೋದು ಅನ್ಸುತ್ತೆ?
ಇವರು ಮಂಜ ಗೆಲ್ಬೋದು ಅನ್ಸುತ್ತೆ, ಮಂಜು ಅವರು.
ಯಾಕೆ?
ಮಂಜು ಅವ್ರು ಏನಂದರೆ ಸ್ವಲ್ಪ ಆಟದಲ್ಲೆಲ್ಲ ಸ್ವಲ್ಪ ಇಂಪ್ರೆಸ್ ಕೊಟ್ಟು ಮಾಡ್ತಾರೆ, ಆಟ ಆಡ್ತಾರೆ, ಆಯಿತಾ.
ಹಾ.
ಇನ್ನೊಂದು ಏನಂದರೆ ಅವರು ಆಟ ಆಡೋ ರೀತಿ, ಅವ್ರು ಮಾತಾಡೋ ರೀತಿ ಎಲ್ಲ ನೋಡಿದ್ರೆ ಒಂಥರ ಅಯ್ಯೋ ಪಾಪ ಅನ್ನೋ ಥರ ಚೆನ್ನಾಗೂ ಆಟ ಆಡ್ತಾರೆ. ಇನ್ನೊಂದೇನು ಅಂದರೆ ಒಂದು ಅವ್ರು ನೋಡಿದ್ರೆ ಒಂಥರ ನಮಗೇನೋ ಒಂಥರ ಅಯ್ಯೋ ಪಾಪ ಅಂತ ಫೀಲಿಂಗ್ ಆಗುತ್ತೆ.
ಹುಡುಗಿರಲ್ಲಿ ಯಾರು ಸ್ಟ್ರಾಂಗ್ ಇದ್ದಾರೆ ಅನ್ಸುತ್ತೆ?
ಹುಡುಗಿರಲ್ಲಿ ಇವರು ಏನಪ್ಪ ಅವ್ರ ಹೆಸರು, ಅವಳ ಹೆಸ್ರೇನು, ಭವ್ಯ.
ಭವ್ಯ.
ಭವ್ಯ ಇದ್ಲು, ಅವಳು ಚೆನ್ನಾಗಿ ಇದು ಮಾಡ್ತಾಯಿದ್ಲು.
ಹಾ.
ಭವ್ಯನೂ ಚೆನ್ನಾಗಿ ಆಡ್ತಾರೆ ಅವರೂ ಕೂಡ.
ಓಕೆ.
ನಾವು ಧನ್ರಾಜ್ ಬರ್ತಾರೆ ಅಂದ್ಕೊಂಡ್ವಿ, ಧನ್ರಾಜ್ ಬರಲಿಲ್ಲ, ಮನೆಗೆ ಹೋದರು. ಯಾಕೆಂದರೆ ಚೆನ್ನಾಗಿ ಆಡ್ಕೊಂಬಂದ್ರು ಅವತ್ತಿಂದ, ಅವರು ನಿಯತ್ತಾಗಿ ಕೂಡ ಆಡಿದ್ರು.
ಹಾ. ಹಾ.
ಇವಾಗ ತ್ರಿವಿಕ್ರಮು ಹನುಮಂತು ಇಬ್ಬರೇ ಫೈನಲಿಸ್ಟ್ ಅಂತ ಅಂದ್ಕೊಂಡಿದ್ದೀನಿ ನಾನು.
ಹಾ.
ಮೋಕ್ಷಿತ ಮೂರನೇವಳು
ಹುಡುಗಿರಲ್ಲಿ ತುಂಬಾ ಸೀಸನ್ ಯಾರು ಗೆದ್ದೇ ಇಲ್ಲ. ಏನ್ ಅನ್ಸುತ್ತೆ, ಹುಡುಗಿರು ಗೆಲ್ಬೇಕು ಅಂತ ಅನ್ಸಲ್ವಾ?
ಅನಿಸುತ್ತೆ.
ಹಾ.
ಅನಿಸುತ್ತೆ ಅಂದರೆ ಎಲ್ಲದರಲ್ಲೂ ಟಾಸ್ಕಲ್ಲಿ ಎಲ್ಲದರಲ್ಲೂ ಬರಬೇಕಲ್ಲ ಮೇಡಮ್, ಎಲ್ಲದರಲ್ಲೂ ಅವ್ರು ಚೆನ್ನಾಗಿ ಆಡ್ಕೊಂಬಂದಿದ್ದಾರೆ.
ಹ್ಮ್.
ತ್ರಿವಿಕ್ರಮು ಟಾಸ್ಕಲ್ಲಿ ಇರ್ಬೋದು, ತುಂಬ ಚೆನ್ನಾಗಿ ಆಡ್ಕೊಂಬಂದಿದ್ದಾರೆ.
ಹ್ಮ್.
ಯಾಕೆಂದರೆ ಹುಡುಗಿರು ಲೆಕ್ಕ ಮಾಡಿದ್ರೆ ಅವ್ರು ಫಸ್ಟು ಅಂತ ಹೇಳ್ಬೋದು. ನಾವು ಅವ್ರು ಒಂದನ್ನೇ ಲೆಕ್ಕ ಮಾಡೋಕ್ಕಾಗಲ್ಲ, ಟಾಸ್ಕ್ ಇರ್ಬೋದು, ಅಲ್ಲಿ ನಡ್ಕೊಳ್ಳೋ ರೀತಿ ಇರ್ಬೋದು.
ಹ್ಮ್.
ನಾವು ಆ ಥರ ನೋಡಿದ್ರೆ ಹನುಮಂತು ಅಂದ್ಕೊತೀವಿ ಫಸ್ಟು, ಆದರೆ ಅವರು ಮಧ್ಯದಲ್ಲಿ ಬಂದಿರೋದ್ರಿಂದ ತ್ರಿವಿಕ್ರಮು ವಿನ್ನರ್ ಅಂದ್ಕೊತೀವಿ, ಸೆಕೆಂಡ್ ಹನುಮಂತು, ಮೂರನೇವಳು ಮೋಕ್ಷಿತ ಅಂದ್ಕೊಂಡಿದ್ದೀವಿ.
ಹ್ಮ್. ಓಕೆ. ಯಾರು ತುಂಬಾ ಕಿರಿಕಿರಿ ಅನ್ಸಿದ್ ಈ ಸೀಸನ್?
ಮಂಜಣ್ಣ
ಯಾಕೆ?
ಸುಮ್ಮನೆ ಏನಾದರೂ ಒಂದು ಹೋದ ಸೀಸನ್ಗಿಂತ ಈ ಸೀಸನ್ ಪರವಾಗಿಲ್ಲ ಅಂದ್ಕೊಂಡ್ವಿ, ಮೋಸ ಮಾಡಾಡ್ತಾರೆ.
ಮೋಸ ಮಾಡಿ ಆಡ್ತಾರೆ ಅನ್ಸುತ್ತೆ.
ಮತ್ತು ಅವರು ನಡ್ಕೊಳ್ತಾ ಇದ್ದಿದ್ದ ರೀತಿ ಇಷ್ಟ ಆಗಲಿಲ್ಲ ನಮಗೆ.
ಹಾ.
ನೋಡ್ತೀನಿ.
ಯಾರು ಈ ಸಲ ಫೈನಲ್ ವೀಕ್ ಬಂತು, ಯಾರು ಟಾಪ್ 2 ಬರ್ತಾರೆ ಅನ್ಸುತ್ತೆ?
ಟಾಪ್ 2 ಮೋಕ್ಷಿತ.
ಯಾಕೆ?
ನನಗೇನೋ ಅವಳು ಇಷ್ಟ ಅದಕ್ಕೆ.
ಓಕೆ. ಹುಡುಗರಲ್ಲಿ?
ರಜತ್ ಫಸ್ಟ್ ಬರೋದು ಹನುಮಂತು, ಸೆಕೆಂಡ್ ಅಂತ ಬಂದರೆ ರಜತ್ ಬರ್ಬೋದು.
ಹನುಮಂತು. ಹಾ. ಓಕೆ. ಹುಡುಗಿರು ತುಂಬಾ ಸೀಸನ್ ಇಂದ ಗೆದ್ದೇ ಇಲ್ಲ, ಏನ್ ಅನ್ಸುತ್ತೆ?
ಮೋಕ್ಷಿತ ಓಕೆ, ಭವ್ಯ ಬರಬಾರ್ದು.
ಯಾಕೆ?
ತುಂಬ ಆ್ಯಟಿಟ್ಯೂಡು, ನನಗೆ ಇಷ್ಟನೇ ಆಗಲ್ಲ ಟೋಟಲಿ. ಅವಳು ಫೇಸ್ ಕಂಡ್ರೆ ನನಗಾಗಲ್ಲ.
ತ್ರಿವಿಕ್ರಮ್ ಮತ್ತೆ ಭವ್ಯನ್ ಲವ್ ಸ್ಟೋರಿ ನಡೀತಾ ಇದೆ ಅಂತ,
ಅದು ಹೌದು, ನೋಡೋದಕ್ಕಾಗಲ್ಲ.
ಇರಿಟೇಟಿಂಗ್ ಯಾಕೆ ಇರಿಟೇಟಿಂಗ್?
ತುಂಬ ಓವರಾಗಿ ಆಡ್ತಾರೆ.
ಭವ್ಯ.
ಹ್ಞೂ.
ಅಲ್ಲಿರೋವರೆಗೂ ಅಷ್ಟೇ ಅವ್ರದ್ದು.
ಹಾ,
ಅಲ್ಲಿರೋವರೆಗೂ ಅಷ್ಟೇ ಅವ್ರದ್ದು.
ಹೊರಗೆ ಬಂದ್ಮೇಲೆ ಏನಿಲ್ಲ.
ಹಾಂ ಹಾಂ ಹಾಂ.
ಓಕೆ, ನಿಮ್ಗೆ ಯಾರು ಇಷ್ಟ ಆಗ್ತಾರೆ?
ಹನುಮಂತು.
ಯಾಕೆ?
ಇನ್ನೋಸೆನ್ಸ್.
ಹಾ, ತ್ರಿವಿಕ್ರಮು ಬೇರೆ ಪಾರ್ಟಿಸಿಪೆಂಟ್ಸ್ ಎಲ್ಲ ಚೆನ್ನಾಗಿ ಆಡ್ತಾರೆ ಅನ್ಸಲ್ವಾ?
ಅನಿಸುತ್ತೆ, ಬಟ್ ರಜತ್ ಏನಿದ್ರು ಡೈರೆಕ್ಟಾಗಿ ಹೇಳ್ತಾರೆ.
ಹ್ಮ್. ಹಾ, ಇಷ್ಟ ಆಗ್ತಾರೆ.
ಹನುಮಂತು, ರಜತ್, ಮೋಕ್ಷಿತ ಅಷ್ಟೆ.
ಹುಡುಗಿರಲ್ಲಿ ಯಾರು ಇಷ್ಟ ಆಗ್ತಿದ್ರು?
ಮೋಕ್ಷಿತ.
ಓಕೆ, ಭವ್ಯ ಯಾಕೆ ಅಷ್ಟೊಂದು ಹೇಟ್?
ತುಂಬ ತುಂಬ ಮಾತಾಡ್ತಾರೆ.
ಫೈನಲ್ ವೀಕು ಯಾರು ವಿನ್ ಆಗ್ತಾರೆ ಅನ್ಸುತ್ತೆ?
ತ್ರಿವಿಕ್ರಮ.
ಓಕೆ, ಟಾಪ್ 2 ಅಲ್ಲಿ ಯಾರು ಬರಬೇಕು ನಿಮಗೆ?
ಮೋಕ್ಷಿತ.
ಯಾಕೆ?
ಅವಳ ತಮ್ಮ ಸ್ವಲ್ಪ ಹ್ಯಾಂಡಿಕ್ಯಾಪ್ಟ್ ಇದ್ದಾನೆ, ಬಂದರೆ ಅವಳಿಗೆ ಹೆಲ್ಪ್ ಆಗುತ್ತೆ ಅನ್ನೋದೊಂದು ರೀಸನ್.
ಓಕೆ, ಯಾರು ಇಷ್ಟ ಆಗಲ್ಲ ಈ ಸೀಸನ್? ತುಂಬಾ ಕಿರಿಕಿರಿ ಅನ್ಸಿದ್ಯಾ?
ಸ್ವಲ್ಪ ಯಾರು? ಮಂಜು, ಚೈತ್ರ,
ಯಾಕೆ ಅಂತ? ಹಾ, ಓಕೆ, ಯಾರು ತುಂಬಾ ಚೆನ್ನಾಗಿ ಬ್ರೈನಿಯಾಗಿ ಆಡ್ತಾರೆ?
ತ್ರಿವಿಕ್ರಮ್.
ಓಕೆ, ಭವ್ಯ ಮತ್ತೆ ತ್ರಿವಿಕ್ರಮ್ ಲವ್ ಸ್ಟೋರಿ ನಡೀತಾ ಇದೆ ಅಂತ ನಿಮ್ಗೆ ಏನ್ ಅನ್ಸುತ್ತೆ? ಚೆನ್ನಾಗಿದ್ಯಾ ಪೇರು?
ಅದು ಕಾಮನ್, ಎಲ್ಲ ಸೀಸನಲ್ಲೂ ಇರುತ್ತೆ, ಆಮೇಲೆ ಬ್ರೇಕಪ್ ಆಗುತ್ತೆ ಬಿಡಿ ಮೇಡಮ್.
<laughs> ಯಾಕೆ ಹಂಗ ಅನ್ಸ್ತು?
ಆಲ್ಮೋಸ್ಟ್ ಎಲ್ಲ ಸೀಸನೆಲ್ಲ ಹಾಗೆ ಆಗಿದೆಯಲ್ಲ, ಅದಕ್ಕೆ.
ಹಾ.